ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷೆಯಾದ ಶ್ರೀಮತಿ ಸುನಂದಾ ಬೆನ್ನೂರ್ಮಠ್ ಅವರು ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಟ್ರಸ್ಟಿನ ನ್ಯಾಯಾಂಗ ಹೋರಾಟಕ್ಕೆ ತಮ್ಮ ಧನ ಸಹಾಯವನ್ನು ನೀಡಿ ಭಾರೀ ಬೆಂಬಲವನ್ನು ಸೂಚಿಸಿದ್ದಾರೆ. ಮಹಿಳಾ ಘಟಕವು ಇದೇ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಅವರು ಭರವಸೆ ವ್ಯಕ್ತಪಡಿಸಿದ್ದಾರೆ.
ಆತ್ಮೀಯ
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಹಿರಿಯ ನಾಗರಿಕರು ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ಎ ಪಾಟೀಲ್ರವರ ಜನ್ಮದಿನದ ಶುಭಾಶಯಕ್ಕಾಗಿ ಶುಭಾಶಯಗಳನ್ನು ತಿಳಿಸುವುದಕ್ಕಾಗಿ ವಾರ್ಡ್ ಸಮಿತಿ ಬಳಗದ ಪದಾಧಿಕಾರಿಗಳು ಭೇಟಿ ನೀಡಿದಾಗ, ಪಾಟೀಲರು ತಮ್ಮ ಸಂಸ್ಥೆಯ ಸರ್ವ ಸದಸ್ಯರು ತನುಮನ ಧನಗಳಿಂದ ವಾರ್ಡ್ ಸಮಿತಿ ರಚನೆಗೆ ಸದಾಕಾಲ ಬೆಂಬಲ ನೀಡುತ್ತಾರೆ ಎಂದು ಅಭಿನಂದನೆಯೊಂದಿಗೆ ತಿಳಿಸಿದರು.
ಹಿರಿಯ ನಾಗರಿಕರ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂಥ ಜನ್ಮ ಶುಭಾಶಯಗಳು. ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಟ್ರಸ್ಟ್ ಸರ್ವ ಸದಸ್ಯರು ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ಸದಾ
ಸಾರ್ವಜನಿಕರೇ, ನಿಮ್ಮ ಬಡಾವಣೆಯಲ್ಲಿರುವ ಯುವಕರ ಸಂಘ, ಮಹಿಳಾ ಸಂಘ, ಚಾಲಕರ ಸಂಘ, ಅಸಂಘಟಿತ ಕಾರ್ಮಿಕರ ಸಂಘ ಹಾಗೂ ಇತರೆ ಪ್ರತಿಷ್ಠಿತ ಸಂಘ ಸಂಸ್ಥೆಗಳು ವಾರ್ಡ್ ಸಮಿತಿ ರಚನೆಗಾಗಿ ಧೈರ್ಯ ಧೈರ್ಯವಾಗಿ ಬೆಂಬಲ ನೀಡಲು ಮತ್ತು ಕೈ ಜೋಡಿಸಲು ಮುಂದೆ ಬರಬೇಕು.
ಆಯುಷ್ ಆರೋಗ್ಯ ದೇವರು ಕರುಣಿಸಲಿ, ಇಡೀ ಶಕ್ತಿಯನ್ನು ಅಂತೇಳಿ ಈ ಎಲ್ಲ ಹುಬ್ಬಳ್ಳಿ ಧಾರವಾಡ ವಾರ್ಡ್
ಏಕೆಂದರೆ ಅವಳಿ ನಗರದ ಅಭಿವೃದ್ಧಿಯಲ್ಲಿ ಸಾರ್ವಜನಿಕರ ನೇರ ಸಹಭಾಗಿತ್ವ ಅತ್ಯಂತ ಅಗತ್ಯ.
ಹಾಗೂ ಜನ ಕನ್ನಡ ಟಿವಿ ಮಾಧ್ಯಮ
ಪಾರದರ್ಶಕ ಆಡಳಿತಕ್ಕಾಗಿ ಸಾರ್ವಜನಿಕರ ಬೆಂಬಲ ಅನಿವಾರ್ಯ.
ಯಾವಾಗಲೂ ಸಹಿತ
ಹುಬ್ಬಳ್ಳಿ ಧಾರವಾಡವನ್ನು ಮಾದರಿ ನಗರವಾಗಿ ಪರಿವರ್ತಿಸಲು ಇಂದಿನ ಯುವ ಪೀಳಿಗೆಯು ಬೇರೆಡೆಗೆ ವಲಸೆ ಹೋಗದೆ ಇಲ್ಲಿಯೇ ಭವಿಷ್ಯ ನಿರ್ಮಿಸಲು ಎಲ್ಲರೂ ಒಗ್ಗೂಡಬೇಕು.
ಆಶೀರ್ವಾದವನ್ನು ಕೋರ್ತಾ ಮಾತನ್ನು.
ಒಂದೇ ಮನಸ್ಸಾಗಬೇಕು, ಒಂದೇ ಗುರಿಯತ್ತ ಸಾಗಬೇಕು.
ಹುಬ್ಬಳ್ಳಿ ಧಾರವಾಡ
ಜನರಿಂದ ಜನರಿಗಾಗಿ ಜನರಿಗಾಗಿಯೇ ಕಾರ್ಯನಿರ್ವಹಿಸುವ ವೇದಿಕೆ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಟ್ರಸ್ಟ್.
ಪದಾಧಿಕಾರಿಗಳು,
ಈ ಸಂಘಟನೆಯನ್ನು ಬಲಪಡಿಸಲು ನಿಮ್ಮ ಬೆಂಬಲ ಅತ್ಯಗತ್ಯ ಎಂದು ಸಹ ಕಾರ್ಯದರ್ಶಿ ಜಗದೀಶ ಉಣಕಲ್ ಮನವಿ ಮಾಡಿದ್ದಾರೆ.
ಈ ಒಂದು ದಿವಸ
ಸಂಪರ್ಕಿಸಬೇಕಾದ ಪದಾಧಿಕಾರಿಗಳ ಸಂಪರ್ಕ ಸಂಖ್ಯೆಗಳು: ಅಧ್ಯಕ್ಷರು Lingaraj Dharwad Shettar, nine double four eight five nine zero three four five.
ದಿವಸ ನಂದು ಅದು ಆ್ಯಕ್ಚುಲಿ ಬೆಂಗಳೂರು
ಉಪಾಧ್ಯಕ್ಷರು Shivanand Belavatagi, nine double eight six nine one six seven eight five.
ಅದು ಭಾಳಷ್ಟು
ಸಹ ಉಪಾಧ್ಯಕ್ಷರಾದ Vinayak Tapas, nine double four eight two three double two five two.
ನಾನು ನಿನ್ನದ್ದು ಒಂದು ಅಂತಂದ್ರೆ ಜನ್ಮ
ಕಾರ್ಯದರ್ಶಿಗಳು Shivashankar D Aihole, six three six three one zero seven one double two.
ಆದರೂ ಭಾಳಷ್ಟು ಅವ್ರವ್ರ
ಸಹ ಕಾರ್ಯದರ್ಶಿ Jagadish Munakal, nine six double one eight six three seven two nine.
ಅದಕ್ಕೆ ನನಗೆ ಅಂದರೆ ಶುಭ ಹಾರೈಕೆ ಸಂದೇಶ, ಶುಭ ಹಾರೈಕೆಯನ್ನು ಮಾಡಿ ಅದು ನನಗೆ ಕೆಲಸ ಮಾಡ್ತಕ್ಕಂಥ ಒಂದು
ಖಜಾಂಚಿ Mallikarjuna Channashetty, double nine seven two four one three four double eight. ಯಾರನ್ನಾದರೂ ಸಂಪರ್ಕಿಸಿ ನಿಮ್ಮ ಸಂಘಟನೆಗೆ ಸಂಘಟನೆಯು ನೀಡಬಹುದಾದ ಸಹಕಾರವನ್ನು ತಿಳಿಸಬಹುದು.
ಭಾಳಷ್ಟು ಎಲ್ಲ ಒಂದಿಷ್ಟು ತೊಂದರೆ ಇದ್ದರೂ ಆರೋಗ್ಯ ಎಷ್ಟು ಚಲೋ ಇದ್ದರೂ ಎಷ್ಟು ಹಾರ್ಡ್ ವರ್ಕ್ ಮಾಡ್ಲಿಕ್ಕೆ ಹೇಳ್ತಾರೆ.
ಜನ ಕನ್ನಡ ಟಿವಿ ಯೂಟ್ಯೂಬ್ ಮಾಧ್ಯಮಕ್ಕೆ ನಿಮ್ಮಿಂದಲೂ ಅವಕಾಶ. ನಿಮ್ಮ ಬಡಾವಣೆಯಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳು, ಜನಪರ ಚಟುವಟಿಕೆಗಳು ನಡೆದರೆ ಅದರ ವಿವರವನ್ನು ಜನಕನ್ನಡ ಟಿವಿಗೆ ಕಳುಹಿಸಿ.
ಒಳ್ಳೆಯ ಬುದ್ಧಿಯಿಂದ ಮಾಡ್ತಕ್ಕಂಥ ಶಕ್ತಿ ಸಹಕಾರ
ನಾವು ಅದನ್ನು ನಿಮ್ಮ ನಿಮ್ಮೆಲ್ಲರಿಗಾಗಿ ಪ್ರಸಾರ ಮಾಡುತ್ತೇವೆ. ವೀಕ್ಷಕರೇ, ನಿಮ್ಮ ಸಹಕಾರವೇ ನಮ್ಮ ಶಕ್ತಿ.
ನಮ್ಮ ಆಯುಷ್ಯ ನನ್ನ ಪ್ರತಿಯೊಂದು ಅಂತಂದ್ರೆ ಒಳ್ಳೆಯ ವಿಚಾರ, ಒಳ್ಳೆಯ ಕಾರ್ಯ.
ಈ ಕಾರ್ಯಕ್ರಮವನ್ನು ತಾವೇ ತಾವು ವೀಕ್ಷಿಸುವುದಲ್ಲದೆ ನಿಮ್ಮ ಸ್ನೇಹಿತರು, ಬಂಧು ಬಳಗ, ಅಣ್ಣ ತಮ್ಮಂದಿರಿಗೂ ಕಳಿಸಿ.
ಛಲ ಇದ್ದಂತಂದ್ರೆ
ಜನ ಕನ್ನಡ ಟಿವಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಂದಿದ್ದೀವಿ. ಮೂರು ದಿವ್ಸಕ್ಕಿಂತ ಬೆಂಗಳೂರು
ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನು ಬರೆಯಿರಿ.
ಸ್ಟೇಟ್ ಕಮಿಷನರು,
ನಿಮ್ಮ ಮಾತುಗಳು ನಮ್ಮ ಮುಂದಿನ ಕಾರ್ಯಕ್ರಮಗಳಿಗೆ ಪ್ರೇರಣೆ.
ಕಾರ್ಮಿಕರು ಎಲ್ಲ ವರ್ಷ ಆರಂಭ.
ಜನ ಕನ್ನಡ ಟಿವಿಯ ಘೋಷವಾಕ್ಯ ಆದ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ.
ವರ್ಷಾಪನ ಉದ್ದೇಶ ಹಿರಿಯ ನಾಗರಿಕರ ಸೌಲಭ್ಯ.
ಧನ್ಯವಾದಗಳು.
ಆತ್ಮೀಯ ನಾಗರಿಕರೇ, ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಹಿರಿಯರಾದಂಥ ಶ್ರೀಯುತ ಬಿ ಎ ಪಾಟೀಲ್ ಸರ್ ಅವರ ಜನ್ಮದಿನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಟ್ರಸ್ಟ್ ವತಿಯ ಸರ್ವ ಸದಸ್ಯರ ಪರವಾಗಿ ನಾವು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತಕ್ಕಂಥದ್ದನ್ನು ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಅವರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನೂ ದೇವರು ಕರುಣಿಸಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಿಗೆ ದೇವರು ಕರುಣಿಸಲಿ ಅಂತ ಹೇಳಿ ಈ ಮೂಲಕ ನಾವು ನಮ್ಮೆಲ್ಲ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಟ್ರಸ್ಟ್ ಸರ್ವ ಸದಸ್ಯರ ಪರವಾಗಿ ಹಾಗೂ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ಮ್ಯಾನೇಜ್ಮೆಂಟ್ ಪರವಾಗಿಯೂ ಸಹಿತ ಶುಭವನ್ನು ಹಾರೈಸ್ತಾ ಇದ್ದೇವೆ ಮತ್ತು ಅವರ ಆಶೀರ್ವಾದವನ್ನು ನಾವು ಸದೈವ ಕೋರ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತೀನಿ. ಸರ್, ಈ ಕುರಿತು ತಾವು ಒಂದೆರಡು ಮಾತನ್ನು ಹೇಳ್ಬೇಕು.
ಕನ್ನಡ ಟಿ ವಿ ಹಾಗೂ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ನಮ್ಮ ಸಂಘದ ಪದಾಧಿಕಾರಿಗಳೇ, ನಾನು ಇವತ್ತಿನ ದಿವಸ ಆರ್ಥಿಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಜನ್ಮ ದಿವಸ ಇವತ್ತು ನಿನ್ನಿನ ದಿವಸ ನಂದು ಇದು ಮುಗೀತು. ನಾನು ಆ್ಯಕ್ಚುಲಿ ಬೆಂಗಳೂರೊಳಗೆ ನಮ್ಮದು ಎಲ್ಲ ಅಲ್ಲೇ ಕಾರ್ಯಕ್ರಮ ಮುಗಿಸಿದ್ರು. ಯಾಕಂದ್ರೆ ನಮ್ಮ ಕುಟುಂಬದೆಲ್ಲ ಅಲ್ಲೇ ಇರೋದ್ರಿಂದ ಅಲ್ಲೇ ಮಾಡಿದ್ವಿ. ಆದರೂ ಭಾಳಷ್ಟು ಜನ ನಮ್ಗೆ ವಿಶ್ ಮಾಡಿ ಹಾರೈಕೆ ಮಾಡಿದಾರೆ. ನಾನು ಮೊದಲನೇದಾಗಿ ನಂದು ಒಂದು ಲೈಫ್ ಸ್ಟೈಲ್ ಅಂತಂದ್ರೆ ಜನ್ಮ ದಿನಾಚರಣೆ ಆಚರಣೆ ಮಾಡ್ಕೊಳ್ಳೋದಿಲ್ಲ ನಾನು. ಆದರೂ ಭಾಳಷ್ಟು ಅಭಿಮಾನದಿಂದ ಅವ್ರವ್ರ ತಿಳ್ಕೊಂಡು ಭಾಳಷ್ಟು ಜನ ಇದಕ್ಕೆ ನನಗೆ ಶುಭ ಹಾರೈಕೆ ಮಾಡಿದ್ದಾರೆ. ಈ ಶುಭ ಹಾರೈಕೆ ಸಂದೇಶ ಏನಂತಂದ್ರೆ, ನೀವು ಎಷ್ಟು ಶುಭ ಹಾರೈಕೆಯನ್ನು ಮಾಡ್ತೀರಿ ಅಷ್ಟು ನನಗೆ ಕೆಲಸ ಮಾಡ್ತಕ್ಕಂಥ ಒಂದು ಶಕ್ತಿ ಬರ್ತೈತಿ. ಭಾಳಷ್ಟು ಎಲ್ಲ ಕಡೆಗೆ ಅದನ್ನೇ ಕೇಳ್ತಾರೆ, ನೀವು ಇಷ್ಟು ತೊಂದರೆ ಇದ್ದರೂ ಆರೋಗ್ಯ ಎಷ್ಟು ಚಲೋ ಐತಿ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿ, ಇದಕ್ಕೆ ಏನು ಕಾರಣ ಅಂತ ಕೇಳ್ತಾರೆ. ಅದಕ್ಕೆ ಬೇರೆ ಏನು ಕಾರಣ ಇಲ್ಲ, ಒಳ್ಳೆಯ ಬುದ್ಧಿಯಿಂದ ಸತ್ಕಾರ್ಯಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ದೇವರು ಕೊಟ್ಟರೆ ಸಾಕಂತ ನಾವು ಏನು ಪ್ರಾರ್ಥನೆ ಮಾಡ್ತೀವಿ, ಅದರಿಂದ ನಮ್ಮ ಆಯುಷ್ಯನು ಜಾಸ್ತಿ ಆಕೈತಿ. ಅದಕ್ಕೆ ನಾ ಪ್ರತಿಯೊಬ್ಬರಿಗೆ ಕೇಳೋದು ಏನಂತಂದ್ರೆ, ಒಳ್ಳೆಯ ವಿಚಾರ, ಒಳ್ಳೆಯ ಕಾರ್ಯ, ಎಷ್ಟೇ ತೊಂದರೆ ಬಂದರೂ ನಾನು ಮಾಡ್ಬೇಕನ್ನೋ ಒಂದು ಛಲ ಇದ್ರೆ ಅದು ಹಾಗೇ ಆಗ್ತೈತಿ. ಈ ರೀತಿ ಒಳಗೆ ನಾವು ಮಾಡ್ಕೊತ ಬಂದಿದ್ದೀವಿ. ಈಗ ಮೂರು ದಿವ್ಸ ಕೆಳಗೆ ಬೆಂಗಳೂರೊಳಗೆ ವಿಧಾನಸೌಧದೊಳಗೆ assistant commissioner, police inspector, social welfare district officer ಎಲ್ಲರದು ಒಂದು ವರ್ಕ್ಶಾಪ್ ಮುಂಜಾನೆ ಹತ್ತರಿಂದ ಸಾಯಂಕಾಲ ಆರು ಗಂಟೆ ತನಕ ಇರ್ತದೆ. ಆ ವರ್ಕ್ಶಾಪ್ನ ಉದ್ದೇಶ ಅಂದರೆ ಹಿರಿಯ ನಾಗರಿಕರ ಸೌಲಭ್ಯ, ಏನೇನು ಕಾನೂನು ಐತಿ, ಯಾಕೆ ಮಾಡಬೇಕು, ಯಾಕೆ ಮಾಡಿಲ್ಲ ಅನ್ನೋ ಚರ್ಚೆ ಇತ್ತು. ಅದ್ರೊಳಗೆ ಮೇನ್ ರೋಲನ್ನು ನನಗೆ ಕೊಟ್ಟಿದ್ದರು. ಅಲ್ಲಿಯೂ ಕೂಡ ನಾನು ಎಲ್ಲ ಅಧಿಕಾರಿಗಳು ಹೇಳಿದೆ, ದುಡ್ಡು ಅಧಿಕಾರ ಮಹತ್ವ ಅಲ್ಲ, ಒಳ್ಳೆಯ ಒಬ್ಬ ಹಿರಿಯ ನಾಗರಿಕರಿಗೆ ನೀವೇನು ಒಂದು ವಿಶ್ ಮಾಡ್ತೀರಿ, ಅದು ನಿಮಗೆ ಪುಣ್ಯ ಬರ್ತೈತಿ. ಅದಕ್ಕೆ ಯಾರೂ ದಯಮಾಡಿ ಯಾವುದೇ ಹಿರಿಯ ನಾಗರಿಕರಿಗೆ ತೊಂದರೆ ಕೊಡಬೇಡ್ರಿ. ಫಸ್ಟ್ ಪ್ರಿಫರೆನ್ಸ್ ಅದು ಕೊಡ್ರಿ. ಕಾನೂನದೊಳಗೂ ಐತಿ, ಕಾನೂನು ಬಿಟ್ಟು ಹೋಗಬೇಡ, ಕಾನೂನೊಳಗೆ ಅದೈತಿ, ಅದನ್ನೆಲ್ಲರೂ ಓದಿ ತಿಳ್ಕೊರಿ ಅಂತ ತಿಳ್ಕೊಂಡು ನಾನು ಕೂಡ ಅಲ್ಲೇ ಈ ರೀತಿ ಒಳಗೆಲ್ಲ ಅಧಿಕಾರಿಗಳಿಗೆ ಹೇಳಿದ್ದಾಯಿತು. ಅದೇ ರೀತಿ ಒಳಗೆ ವಾರ್ಡ್ ಕಮಿಟಿಯವರು ಭಾಳಷ್ಟು ದಿವಸದಿಂದ ಹೋರಾಟ ಮಾಡ್ಕೊತ ಬಂದಾರೆ. ಕರೆಕ್ಟಾಗಿ ಇದು ನ್ಯಾಯಕ್ಕಾಗಿ ಹೋರಾಟನ. ಈಗ ನಮ್ಮ ಹಿರಿಯ ನಾಗರಿಕರ ಸಂಘನೂ ಹಂಗೈತಿ, ಕಾನೂನದೊಳಗೆ ಏನೈತೆ ಅಂತ ಸರ್ಕಾರ ಮಾಡೋದಿಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ನಾವೊಂದು ಪಾಠ ಕಲಿಸ್ಬೇಕಂತ ತಿಳ್ಕೊಂಡು ನಮ್ಮ ಸಂಘದಿಂದ ಈ ಚಾಲೆಂಜ್ ಮಾಡಿ ಎಲ್ಲ ಕಡೆಗೂ ನಾವು ಮುಂದಿನ ಒಂದು ಚುನಾವಣೆ ಒಳಗೆ ಏನು ಮಾಡ್ಬೇಕನ್ನೋ ಸಿದ್ಧತೆ ಈಗ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಮ್ದು ಆ ಸ್ಟ್ರೆಂಗ್ತ್ ಐತೆ. ಆ ಸ್ಟ್ರೆಂಗ್ತಿನ ಪ್ರಕಾರ ಅದ್ರಾಗ ಒಂದು ಹತ್ತು ಇಪ್ಪತ್ತು ಜನ ಲೀಡರ್ಸ್ ಕೆಲಸ ಮಾಡಿದ್ರೆ ಏನು ಬೇಕಾದ ಆಗ್ತೈತಿ. ನಮ್ಮ ದುರ್ದೈವ, ನಮ್ಮ ಆಯ್ಕೆ ಮಾಡಿದಂಥವ್ರು ಚುನಾಯಿತ ಸದಸ್ಯರು ಕಾನೂನು ಗೊತ್ತಿಲ್ಲ, ಆಡಳಿತ ಗೊತ್ತಿಲ್ಲ, ಅವ್ರು ಏನು ಮನ್ಸಿಗೆ ಬರ್ತೈತಿ ಅದನ್ನು ಮಾಡ್ತಾರೆ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಕ್ಟೋಬರ್ ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಡಾರೆ ಸರ್ಕಾರದವರು. ಈಗಿನ ಸಚಿವರು ಮೊನ್ನಿನ ದಿವಸ ಅದನ್ನು ಕ್ಯಾನ್ಸಲ್ ಮಾಡಿ ನವಂಬರ್ ಇಪ್ಪತ್ತೆಂಟಕ್ಕೆ ಬೇರೆ ಬೇರೆ ಮಕ್ಕಳ ದಿನಾಚರಣೆ ಒಳಗೆ ಸೇರಿಸ್ಯಾರ. ಅಂದ್ರೆ ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ ಇದೆ ಅಂತ ತಿಳ್ಕೊಂಡು ಆ ಮಿನಿಸ್ಟ್ರಿಗೂ ಕೇಳೇವು ನಾವು, ಎಲ್ಲ ಪತ್ರಿಕೆಗಳಿಗೂ ಬಂದೈತಿ. ಈಗ ಸರ್ಕಾರ ಎಚ್ಚರಾಗಿ ನಾವೊಂದು ಏನು ಹೇಳಿದ್ವಿ, ಮರುದಿವ್ಸ ಪೇಪರ್ನಾಗ ಒಂದು ಅರ್ಧ ಬ್ಲಾಕ್ ಹಾಕಿದ್ರು, ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ನಾವು ಮಾಡ್ತಾ ಇದ್ದೇವೆ ಅಂತ. ಹಂಗೆ ನಾವು ಹೋರಾಟ ಮಾಡೋದ್ರಿಂದ ಸರ್ಕಾರ ಕಣ್ಣು ತೆಗ್ದೈತೆ ಹೊರತು ತಾನ ಅಂತಿ ತೆಗೆಯೋದಿಲ್ಲ. ಅದಕ್ಕೆ ನಿರಂತರವಾಗಿ ಹೋರಾಟ ಇರಬೇಕು. ವಾರ್ಡ್ ಕಮಿಟಿಯವ್ರದ್ದು ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ. ನಾವು ಕೂಡ ಪ್ರತಿ ವಾರ್ಡ್ನಲ್ಲಿ ಹಿರಿಯ ನಾಗರಿಕ ಒಂದು ಸಮಿತಿ ನೇಮಕ ಮಾಡೋಕೆ ಈಗ ನನ್ನ ನಾಳೆ ಮೀಟಿಂಗ್ ಒಳಗೆ ಸಬ್ಜೆಕ್ಟ್ ಐತಿ. ಆ ಒಂದು ಹಿರಿಯ ನಾಗರಿಕರ ಸಮಿತಿ ವಾರ್ಡ್ ಕಮಿಟಿ ಕೇಳಿದ್ರೆ ಎಲ್ಲನೂ ಕೆಲಸ ತನ್ನಿಂದ ತಾನೇ ಆಗ್ತವೆ. ಅದಕ್ಕೆಲ್ಲರೂ ಸಹಕಾರ ಕೊಡ್ರಿ. ನಮ್ಮೆಲ್ಲ ಹಿರಿಯ ನಾಗರಿಕರು ನಿಮ್ಮ ನಿಮ್ಮ ವಾರ್ಡ್ನೊಳಗೆ ಯಾರು ಕಾರ್ಯಕರ್ತರ ಹಿರಿಯ ನಾಗರಿಕ ಅವ್ರ ಲಿಸ್ಟ್ ಕೊಟ್ರೆ ನಾವು ಸಂಘದ ಪರವಾಗಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮನ್ನೊಂದು ಆಯ್ಕೆ ಮಾಡಿ ನಿಮ್ಗೆ ಅಧಿಕಾರ ಕೊಟ್ಟು ಹೋಗ್ತೀವಿ. ಅದಕ್ಕೆ ದಯಮಾಡಿ ಎಲ್ಲರೂ ಇದನ್ನು ಫಾಲೋ ಮಾಡಲಿ ಅಂಥೇಳಿ ಈ ವಾರ್ಡ್ ಕಮಿಟಿಯವ್ರಿಗೆ ಮತ್ತು JANA KANNADA TV ಅವರಿಗೆ ಹಾರ್ದಿಕವಾದಂಥ ಶುಭಾಶಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.